ಕುಡಿದು ಶಾಲಾ ಕಾಲೇಜು ವಾಹನಗಳನ್ನ ಚಾಲನೆ ಮಾಡ್ತಾ ಇದ್ದಂತಹ ಡ್ರೈವರ್ಸ್ಗೆ ಕೋಲಾರ ಪೊಲೀಸರು ಇವತ್ತು ಬಿಸಿ ಮುಟ್ಟಿಸಿದ್ದಾರೆ. ಎಸ್, ಮದ್ಯಪಾನವನ್ನ ಮಾಡಿ ಚಾಲನೆ ಮಾಡೋದು ಶಿಕ್ಷಾರ್ಹ ಅಪರಾಧ. ಅದರಲ್ಲೂ ಕೂಡ ಶಾಲಾ ಕಾಲೇಜು ವಾಹನಗಳನ್ನ ಕುಡಿದ ಮತ್ತಿನಲ್ಲಿ ಚಾಲನೆ ಮಾಡೋದು ಅದು ಕೂಡ ಅಪರಾಧವೇ ಸರಿ. ಸೊ ಈ ಒಂದು ನಿಟ್ಟಿನಲ್ಲಿ ಕೋಲಾರದ ಎಸ್ಪಿ ನಿಖಿಲ್ ರವರ ಮಾರ್ಗದರ್ಶನದಲ್ಲಿ ಇಂದು ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೂ ಕೋಲಾರ ಪೊಲೀಸರು ವಿಶೇಷ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಸುಮಾರು ಮುನ್ನೂರ ಹನ್ನೆರಡು ವಾಹನಗಳನ್ನ ತಪಾಸಣೆ ಮಾಡಿದ್ದಾರೆ. ವಾಹನ ಚಾಲಕರನ್ನು ಕೂಡ ತಪಾಸಣೆ ಮಾಡಿದ್ದಾರೆ. ಅದರಲ್ಲಿ ಮೂರು ಜನ ಕುಡಿದು ಶಾಲಾ ಕಾಲೇಜುಗಳ ವಾಹನವನ್ನ ಚಾಲನೆ ಮಾಡ್ತಾ ಇದ್ದಿದ್ದು ಕಂಡು ಬಂದಿದ್ದು, ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೂಡ ಕೈಗೊಂಡು ಅವರ ವಿರುದ್ಧ ದೂರು ಕೂಡ ದಾಖಲು ಮಾಡಿದ್ದಾರೆ. ನೋಡಿ, ಇತ್ತೀಚೆಗೆ ನೀವು ಕೇಳಿರಬಹುದು, ಹೈದರಾಬಾದ್ನಲ್ಲಿ ಒಂದು ಖಾಸಗಿ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದು ಬೆಂಕಿ ಹತ್ತಿಕೊಂಡ ಪರಿಣಾಮ ಹತ್ತೊಂಬತ್ತು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಸೊ ಇದಕ್ಕೆ ಮುಖ್ಯವಾದ ಕಾರಣ ಆ ಚಾಲಕ ಕುಡಿದ ಮತ್ತಿನಲ್ಲಿ ಬಸ್ ಡ್ರೈವ್ ಮಾಡಿದ್ದು ಅಂತ ಕೂಡ ತಿಳಿದು ಬಂದಿತ್ತು. ನೀವು ಮಾಡೋ ಒಂದೇ ಒಂದು ತಪ್ಪಿನಿಂದ ಅದೆಷ್ಟೋ ಜನ ಪ್ರಾಣಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಸೊ ಇನ್ಮೇಲಾದ್ರೂ ಈ ಒಂದು ಕುಡಿದು ವಾಹನ ಚಾಲನೆ ಮಾಡೋದನ್ನ ನಿಲ್ಲಿಸಬೇಕಾಗಿದೆ. ಇದು ನಿಮ್ಮ ಕರ್ತವ್ಯ ಕೂಡ ನಿಜ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.